ರಾಜ್ಯದಲ್ಲಿ ದಲಿತ ಸಿಎಂ ಕೂಗು ವಿಚಾರ ಅಂತಹ ಬೆಳವಣಿಗೆ ಏನಿಲ್ಲ, ಈ ಬಗ್ಗೆ ಸಾಹೇಬ್ರೆ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಅಂತ ಕಲಬುರಗಿಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಅಂದ್ರೆ ಅವರ ಮಗ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ದಲಿತ ಸಿಎಂ ಕೂಗು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಿಯಾಂಕ್ ಖರ್ಗೆ ಅವರ ಬಳಿ ಸ್ಪಷ್ಟನೆಯನ್ನ ಕೇಳಿದಾಗ ಅಂತಹ ಬೆಳವಣಿಗೆ ಏನಿಲ್ಲ ಅಂತ ಹೇಳಿದ್ದಾರೆ. ಈಗ ಎ I C C ಅಧ್ಯಕ್ಷ ಖರ್ಗೆ ಅವರು ತಮಗೆ ಸಿಎಂ ಸ್ಥಾನ ತಪ್ಪಿದ್ರ ತಪ್ಪಿದ್ರ ಬಗ್ಗೆ ಬಹಳ ಹಲವು ವರ್ಷಗಳ ಹಿಂದೆ ಆಗಿರೋದ್ರ ಬಗ್ಗೆ ಬೇಸರವನ್ನು ವ್ಯಕ್ತಪಡಿಸಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಖರ್ಗೆ ಪ್ರಿಯಾಂಕ್ ಖರ್ಗೆ ಅವರ ಬಳಿ ಪ್ರತಿಕ್ರಿಯೆಯನ್ನ ಕೇಳಿದಾಗ, ನೋಡಿ ಖರ್ಗೆ ಅವರಿದ್ದಾರ, ಬಹಳ ಸೀನಿಯರ್ ಇದ್ದಾರೆ ಅವರು, ಅವರ ಮುಂದಿನ ರಾಜಕೀಯ ಭವಿಷ್ಯವನ್ನು ಅವರೇ ನಿರ್ಧಾರ ಮಾಡುವಂತಹ ತಾಕತ್ತು ಅವ್ರಿಗಿದೆ, ಅವರ ನಿರ್ಧಾರವನ್ನ ಸೋನಿಯಾ ರಾಹುಲ್ ಅವರು ತನ್ನಿಂದ ತಾನೇ ಒಪ್ಕೋತಾರೆ, ಅಂತಹ ಕೆಪಾಸಿಟಿ ಇರುವಂತಹ ಲೀಡರ್ ಅವರು, ಅಂದ್ರೆ ಅವರ ರಾಜಕೀಯ ನಿರ್ಧಾರವನ್ನು ಅವರೇ ಮಾಡ್ಕೊಳ್ತಾರೆ ಅಂತ ಹೇಳಿದ್ರು. ಅದ್ರ ಬೆನ್ನಲ್ಲೇ ಇದೀಗ ಮತ್ತೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಸಿಎಂ ಬದಲಾವಣೆಯಂತಹ ಬೆಳವಣಿಗೆ ಏನಿಲ್ಲ ರಾಜ್ಯದಲ್ಲಿ, ಈ ಬಗ್ಗೆ ಸಾಹೇಬ್ರೆ ಬಹಳ ಸ್ಪಷ್ಟವಾಗಿ ಹೇಳಿದಾರಲ್ಲ, ಸಾಹೇಬ್ರೆ ಅಂದ್ರೆ ಅವರ ತಂದೆಯವರೇ ಸ್ಪಷ್ಟವಾಗಿ ಹೇಳಿದಾರಲ್ಲ ಅಂತ ಈಗ ಮತ್ತೊಂದು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಮೊನ್ನೆ ಬಹಳ ಮಾರ್ಮಿಕವಾಗಿ ನುಡಿದಿದ್ರು, ಏನಂತ, ಅವರೊಂದು ನಿರ್ಧಾರವನ್ನ ಏನಾದ್ರು ಮಾಡ್ಬಿಟ್ರೆ ಖರ್ಗೆ ಅವರು, ನಮ್ಮ ತಂದೆಯವರು, ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರು ತನ್ನಿಂದ ತಾನೇ ಒಪ್ಕೋಬೇಕು, ಅಂತಹ ಲೀಡರ್ ನಮ್ಮ ತಂದೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು.
ಅಲ್ಲ, ಈಗ ಕೇಳಿ ಬರ್ತಾ ಇದೆ.
ಯಾರು ಎಲ್ಲಿ ಕೇಳಿ ಬರ್ತಾ ಇದ್ದಾರೆ? ಸಾಹೇಬ್ರು ಏನಾದ್ರು ಹೇಳಿದಾರಾ? ಬಹಳ ಸ್ಪಷ್ಟವಾಗಿ ಏನ್ ಹೇಳ್ಬೇಕು ಮೊನ್ನೆ ಹೇಳಿದ್ದಾರೆ. ಅಂದ್ರೆ ಮುಖ್ಯಮಂತ್ರಿ ಮಾಡ್ತೀರಿ ಅಂತದ್ ಯಾವುದೂ ಇಲ್ಲ ಅಂತ ಮಾನ್ಯ ಖರ್ಗೆ ಸಾಹೇಬ್ರೆ ಹೇಳಿದ್ಮೇಲೆ ಮುಗೀತಲ್ಲ, ಇನ್ನೇನ್ ಬೇಕಾದ್ರೆ ಇಲ್ಲಿ ಗೊಂದಲ ಯಾಕೆ ಸೃಷ್ಟಿ ಮಾಡ್ತಾ ಇದ್ದೀರಾ?
ಅಲ್ಲ, ಈಗ ಕೇಳಿ ಬರ್ತಾ ಇದೆ.
ಯಾರು ಎಲ್ಲಿ ಕೇಳಿ ಬರ್ತಾ ಇದ್ದಾರೆ? ಸಾಹೇಬ್ರು ಏನಾದ್ರು ಹೇಳಿದಾರಾ? ಬಹಳ ಸ್ಪಷ್ಟವಾಗಿ ಏನ್ ಹೇಳ್ಬೇಕು ಮೊನ್ನೆ ಹೇಳಿದ್ದಾರೆ. ಅಂದ್ರೆ ಮುಖ್ಯಮಂತ್ರಿ ಮಾಡ್ತೀರಿ ಅಂತದ್ ಯಾವುದೂ ಇಲ್ಲ ಅಂತ ಮಾನ್ಯ ಖರ್ಗೆ ಸಾಹೇಬ್ರೆ ಹೇಳಿದ್ಮೇಲೆ ಮುಗೀತಲ್ಲ, ಇನ್ನೇನ್ ಬೇಕಾದ್ರೆ ಇಲ್ಲಿ ಗೊಂದಲ ಯಾಕೆ ಸೃಷ್ಟಿ ಮಾಡ್ತಾ ಇದ್ದೀರಾ?
ಅಲ್ಲ, ಈಗ ಕೇಳಿ ಬರ್ತಾ ಇದೆ.
ಯಾರು ಎಲ್ಲಿ ಕೇಳಿ ಬರ್ತಾ ಇದ್ದಾರೆ? ಸಾಹೇಬ್ರು ಏನಾದ್ರು ಹೇಳಿದಾರಾ? ಬಹಳ ಸ್ಪಷ್ಟವಾಗಿ ಏನ್ ಹೇಳ್ಬೇಕು ಮೊನ್ನೆ ಹೇಳಿದ್ದಾರೆ. ಅಂದ್ರೆ ಮುಖ್ಯಮಂತ್ರಿ ಮಾಡ್ತೀರಿ ಅಂತದ್ ಯಾವುದೂ ಇಲ್ಲ ಅಂತ ಮಾನ್ಯ ಖರ್ಗೆ ಸಾಹೇಬ್ರೆ ಹೇಳಿದ್ಮೇಲೆ ಮುಗೀತಲ್ಲ, ಇನ್ನೇನ್ ಬೇಕಾದ್ರೆ ಇಲ್ಲಿ ಗೊಂದಲ ಯಾಕೆ ಸೃಷ್ಟಿ ಮಾಡ್ತಾ ಇದ್ದೀರಾ?
ಅಲ್ಲ, ಈಗ ಕೇಳಿ ಬರ್ತಾ ಇದೆ.
ಯಾರು ಎಲ್ಲಿ ಕೇಳಿ ಬರ್ತಾ ಇದ್ದಾರೆ? ಸಾಹೇಬ್ರು ಏನಾದ್ರು ಹೇಳಿದಾರಾ? ಬಹಳ ಸ್ಪಷ್ಟವಾಗಿ ಏನ್ ಹೇಳ್ಬೇಕು ಮೊನ್ನೆ ಹೇಳಿದ್ದಾರೆ. ಅಂದ್ರೆ ಮುಖ್ಯಮಂತ್ರಿ ಮಾಡ್ತೀರಿ ಅಂತದ್ ಯಾವುದೂ ಇಲ್ಲ ಅಂತ ಮಾನ್ಯ ಖರ್ಗೆ ಸಾಹೇಬ್ರೆ ಹೇಳಿದ್ಮೇಲೆ ಮುಗೀತಲ್ಲ, ಇನ್ನೇನ್ ಬೇಕಾದ್ರೆ ಇಲ್ಲಿ ಗೊಂದಲ ಯಾಕೆ ಸೃಷ್ಟಿ ಮಾಡ್ತಾ ಇದ್ದೀರಾ?
ಅಲ್ಲ, ಈಗ ಕೇಳಿ ಬರ್ತಾ ಇದೆ.
ಯಾರು ಎಲ್ಲಿ ಕೇಳಿ ಬರ್ತಾ ಇದ್ದಾರೆ? ಸಾಹೇಬ್ರು ಏನಾದ್ರು ಹೇಳಿದಾರಾ? ಬಹಳ ಸ್ಪಷ್ಟವಾಗಿ ಏನ್ ಹೇಳ್ಬೇಕು.
ಓಕೆ, ಇದ್ರ ಬಗ್ಗೆ ಸಾಹೇಬ್ರು ಸ್ಪಷ್ಟವಾಗಿ ಹೇಳಿದಾರಲ್ಲ, ಇಲ್ಲಿಗೇನು ಬಂದ ನಾನು ಸಿ ಎಂ ರೇಸ್ನಲ್ಲಿ ಇದ್ದೀನಿ ಅಂತ ಎಲ್ಲರೂ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವ್ರು ಕೊಟ್ಟಿರುವಂಥದ್ದು ಆಗ ನನಗೆ ಆ ರೀತಿಯಾಗಿ ಪಕ್ಷದ ಅಧ್ಯಕ್ಷನಾಗಿದ್ದಾಗ ಅವಕಾಶ ತಪ್ಪಿತ್ತು ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ. ಅದರ ಅರ್ಥ ಈಗ ಬಂದು ನಾನು ಸಿ ಎಂ ಆಗ್ತೀನಿ ಅಂತ ಅರ್ಥ ಅಲ್ಲ ಅಂತ ಈಗ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಮೋರ್ ಡೀಟೇಲ್ಸ್ ನನ್ನ ಕಲೀಗ ಮಾರುತಿ ನೀಡ್ತಾರೆ. ಮಾರುತಿ, ಇದೀಗ ಇಬ್ಬರು ಇದ್ದಂತಹ ರೇಸ್ ವಿಚಾರದಲ್ಲಿ ಖರ್ಗೆ ಅವರು ರೇಸ್ನಲ್ಲಿ ಸೇರಿದ್ದಾರೆ ಅನ್ನುವಂತಹ ಚರ್ಚೆ ಹುಟ್ಟಾಕಿದ್ದು ಯಾವಾಗ ಮತ್ತು ಹೇಗೆ?
ಇಲ್ಲ, ಇಬ್ಬರ ನಡುವೆ ಬಹಳಷ್ಟು ದಿನಗಳಿಂದಲೂ ಕೂಡ ರೇಸ್ ಆರಂಭ ಆಗಿದೆ. Siddaramaiah ಐದು ವರ್ಷ ಕಂಪ್ಲೀಟ್ ಆಗ್ಬೇಕು ಅನ್ನುವಂತ ಒಂದು ಚರ್ಚೆ ಆಗ್ತಿದ್ರೆ Siddaramaiah ಅವರ ಬಣದಲ್ಲಿ, DKShivakumar ಅವರ ಬಣದಲ್ಲಿ ಎರಡೂವರೆ ವರ್ಷದ ಬಳಿಕ DKShivakumar ಅವರು ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂತ ಒಂದು ಚರ್ಚೆ ಪದೇ ಪದೇ ರಾಜ್ಯದಲ್ಲಿ ಚರ್ಚೆ ಆಗ್ತಿದೆ. ಯಾವಾಗ ಇಂಥ ಒಂದು ಚರ್ಚೆ ಆರಂಭ ಆಗುತ್ತೋ ಆ ಸಂದರ್ಭದಲ್ಲಿ ಆ ಮಧ್ಯದಲ್ಲಿ ದಲಿತ ಸಿಎಂ ಕೂಗು ಕೂಡ ಬರ್ತಾ ಇರುವಂತದ್ದು. ಮೊನ್ನೆ ಉತ್ತರ ಕರ್ನಾಟಕದಲ್ಲಿ ಆದಂತಹ ಸಮಾವೇಶದಲ್ಲಿ ದೇವೇಂದ್ರಪ್ಪ ಅವರು ಕೊಟ್ಟಂತ ಒಂದು ಹೇಳಿಕೆಯ ಬಳಿಕ ರಾಜ್ಯ ರಾಜಕಾರಣಕ್ಕೆ ಖರ್ಗೆ ಅವರು ವಾಪಸ್ ಆಗ್ತಾರೆ ಅನ್ನುವಂತ ಒಂದು ಚರ್ಚೆಯನ್ನ ದೊಡ್ಡ ಮಟ್ಟದಲ್ಲಿ ಆರಂಭ ಮಾಡುವಂತದ್ದು. ಇದರ ನಡುವೆ ಎರಡೆರಡು ಬಾರಿ ನನಗೆ ಮುಖ್ಯಮಂತ್ರಿ ಆಗುವಂತಹ ಅವಕಾಶ ಸಿಕ್ಕಿತ್ತು, ಆದ್ರೆ ಕಾರಣಾಂತರಗಳಿಂದ ಅದು ಕೈತಪ್ತು ಅನ್ನುವಂತಹ ಹೇಳಿಕೆಯನ್ನ MallikarjunKharge ಅವರು ಕೊಟ್ಟ ಬಳಿಕ ರಾಜ್ಯ ರಾಜ್ಯ ರಾಜಕಾರಣಕ್ಕೆ MallikarjunKharge ಅವರು ವಾಪಸ್ ಬರ್ತಾರೆ ಅನ್ನುವಂತ ಒಂದು ಚರ್ಚೆ ದೊಡ್ಡ ಮಟ್ಟದಲ್ಲಿ ಆಗ್ತದೆ. ಆದ್ರೆ ಅದು ಅಷ್ಟು ಸುಲಭ ಇಲ್ಲ ಅನ್ನುವಂಥದ್ದು ಕೂಡ ಕಾಂಗ್ರೆಸ್ ನಾಯಕರಿಗೆ ಬಹಳಷ್ಟು ಚೆನ್ನಾಗಿ ಗೊತ್ತು. ಯಾಕಂತ ಹೇಳಿದ್ರೆ ಎ I C C ಅಧ್ಯಕ್ಷರಾಗಿ ಕಾಂಗ್ರೆಸ್ನ ಹಲವು ಮುಖ್ಯಮಂತ್ರಿಗಳನ್ನ ಮಾಡ ಮಾಡಿರುವಂತಹ ಒಂದು ಪಾತ್ರದಲ್ಲಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರ ಪಾತ್ರ ಎಷ್ಟಿದೆಯೋ ಅಷ್ಟೇ ಪಾತ್ರ MallikarjunKharge ಅವರ ಖರ್ಗೆ ಅವರದ್ದು ಇದೆ. ಹೀಗಾಗಿ MallikarjunKharge ಅವರು ಹೇಳಿರುವಂತದ್ದು ಈ ಹಿಂದೆ ಎರಡು ಬಾರಿ ಆಗುವಂತಹ ಸಂದರ್ಭ ಕೂಡ ಅದು ಯಾವ ರೀತಿಯಾಗಿ ಕೈ ತಪ್ಪಿತು. ಆದ್ರೆ ಅವರ ಬೆಂಬಲಿಗರು ಆರಂಭ ಮಾಡಿರುವಂತಹ ಒಂದು ಚರ್ಚೆ ಏನಂತ ಹೇಳಿದ್ರೆ, ಈಗ ರಾಜ್ಯದ ನಾಯಕತ್ವ ಬದಲಾವಣೆ ಚರ್ಚೆ ಆಗ್ತಿರೋದ್ರಿಂದ MallikarjunKharge ಅವ್ರಿಗೂ ಕೂಡ ದಲಿತ ಸಿಎಂ ಕೋಟಾದಲ್ಲಿ ಅವ್ರಿಗೂ ಕೂಡ ಅವಕಾಶ ಸಿಗಬೇಕು, ಅವರು ಮುಖ್ಯಮಂತ್ರಿ ಆಗುವಂತ ಎಲ್ಲಾ ಅರ್ಹತೆ ಇದೆ ಅನ್ನುವಂತ ಒಂದು ಚರ್ಚೆಯನ್ನ ಆರಂಭವಾಗಿದೆ. ನಾವು MallikarjunKharge ಅವರ ವಿಚಾರವನ್ನು ನೋಡಿದ್ದೆ ಆದ್ರೆ Siddaramaiah ಮತ್ತೆ DKShivakumar ನಡುವೆ ಈ ಒಂದು ಪೈಪೋಟಿ ಹೆಚ್ಚಾದ್ರೆ ಅನಿವಾರ್ಯವಾಗಿ ಕಾಂಗ್ರೆಸ್ ಹೈಕಮಾಂಡ್ಗೆ ಇಬ್ಬರನ್ನ ಸಮಾಧಾನ ಮಾಡುವಂತಹ ವ್ಯಕ್ತಿ ಹುಡುಕಿದ್ದೆ ಆದ್ರೆ ಆ ಸಂದರ್ಭದಲ್ಲಿ MallikarjunKharge ಅವರು ಸೂಕ್ತ ಆಗ್ತಾರೆ, ಅದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಒಂದು ಕಡೆ Siddaramaiah ಅವರು MallikarjunKharge ಅವರನ್ನ ಒಪ್ಕೊಳ್ತಾರೆ, ಅದೇ ರೀತಿ ಮತ್ತೊಂದ್ ಕಡೆ DKShivakumar ಅವರು ಕೂಡ ಮುಖ್ಯಮಂತ್ರಿಯನ್ನಾಗಿ ಖರ್ಗೆ ಅವರನ್ನ ಒಪ್ಕೊಳ್ತಾರೆ. ಕಾರಣ ಇಷ್ಟೇ, Siddaramaiah ಅವರು ಐದು ವರ್ಷ ಕಂಪ್ಲೀಟ್ ಆಗ್ಬೇಕು ಅನ್ನುವಂತ ಒಂದು ಜಪ, ಮತ್ತೊಂದ್ ಕಡೆ DKShivakumar ಅವರ ಬಣದಿಂದ ಯಾವುದೇ ಕಾರಣಕ್ಕೂ Siddaramaiah ಅವರನ್ನ ಐದು ವರ್ಷ ಕಂಪ್ಲೀಟ್ ಮಾಡೋದಕ್ಕೆ ಬಿಡೋದಿಲ್ಲ ಅನ್ನುವಂತಹ ಒಂದು ರೀತಿಯಲ್ಲಿ ಸರ್ಕಸ್ ನಡೀತಾ ಇರುವಂತದ್ದು. ಇದರ ಲಾಭ ಒಂದು ವೇಳೆ MallikarjunKharge ಅವ್ರಿಗೆ ಆದ್ರೂ ಕೂಡ ಆಶ್ಚರ್ಯ ಇಲ್ಲ. ಆದ್ರೆ ಇದೆಲ್ಲದಕ್ಕೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರವನ್ನ ತೆಗೆದುಕೊಳ್ಬೇಕಾಗಿದೆ. ಕಾಂಗ್ರೆಸ್ ಹೈಕಮಾಂಡ್ ಮುಂದಿನ ದಿನಗಳು ಡಿಸೆಂಬರ್ ಬಳಿಕ ಯಾವ ನಿಲುವನ್ನ ತೆಗೆದುಕೊಳ್ಳುತ್ತೆ ಅನ್ನೋದರ ಮೇಲೆ ಖರ್ಗೆ ಅವರು ರಾಜ್ಯ ರಾಜಕಾರಣಕ್ಕೆ ಎಂಟ್ರಿ ಆಗ್ತಾರಾ ಇಲ್ವಾ ಇಲ್ವಾ ಅನ್ನುವಂಥದ್ದು ಕೂಡ ಗೊತ್ತಾಗುತ್ತೆ ಅಂತಾನೆ ಹೇಳ್ಬೋದು.
ಓಕೆ, ಧನ್ಯವಾದ ಡೀಟೇಲ್ಸ್ಗೆ. ಇದೀಗ ಇಬ್ಬರು ರೇಸ್ನಲ್ಲಿದ್ರು, ಈಗ ಖರ್ಗೆ ಅವರ ಹೆಸರು ಕೂಡ ಅದಕ್ಕೆ ಸೇರ್ಪಡೆಯಾಗಿದೆ. ದಲಿತ ಸಿಎಂ ಕೂಗು ಮತ್ತೆ ರಾಜ್ಯದಲ್ಲಿ ಎದ್ದಿದೆ. ಏನಾಗುತ್ತೆ ಮುಂದಿನ ದಿನಗಳಲ್ಲಿ ಇದರ ಬೆಳವಣಿಗೆ ಕಾದ್ ನೋಡೋಣ.